ಪಾಲಿಟಿಕ್ಸ್ ರಿಸಾರ್ಟ್ ಅಂತಿ ಪ್ರವಾಸ, MLA MP ಬಿಟ್ರೆ ಎಲ್ಲದಕ್ಕೂ ಅನ್ವಯಿಸಿದ್ರ.
ಈಗ 5-7 ಕ್ಷೇತ್ರದಲ್ಲಿ ಅಭ್ಯರ್ಥಿ ಗೆಲ್ಲಬೇಕು, ಮತ್ತೆ ಈಗ ನೀವೇ ನಿರ್ಣಾಯಕರಾಗಬೇಕು.
ಅದ್ರ ಗೆಲ್ತಾರೆ, ಸುಮಾರಾಗಿ ಗೆಲ್ತಾರೆ, ಅದ್ರ ಪ್ರಶ್ನೆ ಇಲ್ಲ. ಅವ್ರು ಕೂಡ ಅವ್ರೇನು ಡಿಸಿಷನ್ ತಗೊಂಡ್ರೆ ನಾವು ಒಟ್ಟಿಗೆ ಇರೋಣ, ಒಟ್ಟಿಗೆ ಹೋಗೋಣ ಅಂತ ಹೋಗಿದ್ದಾರೆ ಅಷ್ಟೇ.
ಜೊಲ್ಲೆ ಅವ್ರಿಗೆ ಎಲ್ಲೋ ಒಂದ್ ಕಡೆ
ಸರ್, ಒಂದ್ ದೊಡ್ಡ ಕನ್ಫ್ಯೂಷನ್ ಇರೋದು ಕಿತ್ತೂರು ಒಂದೇ ಸರ್. ಅಲ್ಲಿ ಬಾಲಚಂದ್ರ ಜಾರಕಿಹೊಳಿ ಅವರು ಪೆನಲ್ ಅಂತ ಇದೆ, ಇನ್ನೊಂದ್ ಕಡೆ ಬಾಬಾ ಸಾಹೇಬ್ ಪಾಟೀಲ್ ಅವರು ನಮ್ಮ ಲೀಡರ್ ಒಬ್ಬರೇ Satish Jarkiholi ಅವರು ಅಂತ ಇದ್ದಾರೆ.
ಅದು ಇಲೆಕ್ಷನ್ ಆಗೋದು, ಅದೇನ್ ಮಾಡ್ಲಿ. ಈಗ ಅವ್ರು ಯಾರು ಹೆಚ್ಚು ಪ್ರೀತಿ ಅದಾರ ಮತ್ತಾರ ಅವ್ರು ಗೆಲ್ತಾರ ಅಷ್ಟೇ. ನಾವು ಈಗ ಚುನಾವಣೆ ಇರೋದು, ಯಾಕ ಮತದಾರ ಫಿಕ್ಸ್ ನಿರ್ಧಾರ ಅವ್ರು ಮಾಡ್ಬೇಕು. ಸೊ ಏನಿದ್ರೆ ನಾವು ಕಾಯ್ಬೇಕು.
ಯಾರೋ ಗೆದ್ರು ನಿಮ್ಮವರೇ ಸರ್.
ಕೆಲವು ಕಡೆ ಹಾಗೆ ಇದೆ, ಏನ್ ಮಾಡ್ಲಿಕ್ಕೆ ಆಗೋಲ್ಲ. ಎರಡು ನಮ್ಮದು ಇದೆ ಕೆಲವು ಕಡೆ, ಕೆಲವು ಕಡೆ ವಿರೋಧಿಗಳಾದ್ರೆ ಎಲ್ಲ ನಮ್ಮನೆ ಇದೆ, ಮಿಕ್ಸ್ ಇದಾರೆ ಅದ್ರಲ್ಲಿ.
ಸರ್, ಇದನ್ನೇ ವಿರೋಧಿಗಳು ಏನಂತಂದ್ರೆ ಈಗ ನಿಮ್ಮ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಲಿಂಗಾಯತರನ್ನ ಹೊಡೆದಾಡ್ತಾ ಇದ್ದಾರೆ. ಆ
ಯಾರು ಹೇಳಿದ್ರು? ಯಾರು ಅವ್ರ ಹೆಸರು ಹೇಳ್ರು ಅವ್ರು.
ಫೇಸ್ಬುಕ್ ನಲ್ಲಿ, ಇನ್ಸ್ಟಾಗ್ರಾಮ್ ಪೇಜ್ ಗಳಲ್ಲಿ.
ಹಂಗ ಚರ್ಚೆ ಆಯ್ತು, ಉತ್ತರ ಕೊಡ್ಲಿಕ್ಕೆ ಆಗಲ್ಲ. ಅವ್ರ ಚರ್ಚೆ ದಿವಸ ಅದಕ್ಕೆ ಏನಾದ್ರು ಟ್ಯಾಕ್ಸ್ ಇಲ್ಲ, GST ಇಲ್ಲ, ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಇಲ್ಲ, ಅದಕ್ಕೆಲ್ಲ ಉತ್ತರ ಕೊಡ್ಲಿಕ್ಕೆ ಆಗಲ್ಲ. ಅದೆಲ್ಲ ಹೇಳೋರು ಅಷ್ಟೇ, ಅದಕ್ಕೆಲ್ಲ ಉತ್ತರ ಕೊಡಕ್ಕಾಗಲ್ಲ.
ನಿನ್ನೆ ಸರ್ ತಾವು ಮೂರು ಜನ ಕೂಡಿ ಕನ್ವಿನ್ಸ್ ಮಾಡಿದ್ರಿ, ಮೂರು ಜನ ಕೂಡಿ ಕನ್ವಿನ್ಸ್ ಮಾಡಿದ್ರಿ.
ಈಗ ಕ್ರಾಸ್ ವೋಟಿಂಗ್ ಭಯ ಕಾಡ್ತಾ ಇದೆ ಅಭ್ಯರ್ಥಿಗಳಿಗೆ.
ಅಂದ್ರೆ ಜೊಲ್ಲೆ ಅವ್ರಿಗೆ ಎಲ್ಲೋ ಸೋಲಿನ ಭಯ ಕಾಡ್ತಾ ಇದೆ, ಯಾಕಂದ್ರೆ ಅವ್ರ ಜೊತೆ ಅವರು ಹೋದ್ರು.
ಎಲ್ಲರಿಗೂ ಸೋಲಿನ ಭಯ ಇದ್ದೇ ಇರ್ತದೆ. ಸೋಲು ಇದ್ದಕ್ಕೆ ಭಯ ಇದ್ರೆ ಗೆಲ್ಲಿಕ್ಕೆ ಆಗ್ತದೆ. ಭಯ ಇರ್ಬೇಕಲ್ಲ. ಭಯ ಇರ್ತೈತಿ, ಅತ್ಯಂತ ಹೆಚ್ಚು ಲೀಡ್ನಿಂದ ಗೆಲ್ತಾರ ಅವ್ರು, ಪ್ರಶ್ನೆ ಇಲ್ಲ.
ಅಲ್ಲ, ಒಂದೊಂದು ವೋಟ್ ಕೂಡ ಕ್ರಾಸ್ ವೋಟಿಂಗ್ ಅದು ಬಹಳ ಪರಿಣಾಮ ಆಗುತ್ತೆ. ಆ ಒಂದು ಭಯ ಕಾಣ್ತದೆ.
ಎಲ್ಲಾ ಚುನಾವಣೆ ಎಲ್ಲ ಹಾಗೆ ಆಗ್ತದೆ, ಕ್ರಾಸ್ ವೋಟಿಂಗ್ ಆಗೋಲ್ಲ ಅಂತ ಹೇಳಲ್ಲ. ಎಲ್ಲಾ ಕಡೆ ಇದು ಚುನಾವಣೆಯಲ್ಲಿ ಆಗ್ತದೆ, ಹಾಗೆ ಆಗ್ತದೆ. ಮೊದ್ಲಿಂದ ಅದು ಪದ್ಧತಿ ಇದೆ. ಈ ಕಡೆ ಹೋದ್ರೆ ಆ ಕಡೆ ಹಾಕ್ತಾರ, ಆ ಕಡೆ ಈ ಕಡೆ ಹಾಕ್ತಾರ.
ಹುಕ್ಕೇರಿ ಮತಕ್ಷೇತ್ರದ ಆ ಒಂದು ಕ್ರಾಸ್ ವೋಟಿಂಗ್ ನಾವು ನಿರೀಕ್ಷೆ ಮಾಡ್ತೀವಿ.
ಎಲ್ಲ ಎಲ್ಲ ಕಡೆ ಆಗ್ತಿದೆ. ಎಲ್ಲ ನಿಪ್ಪಾಣಿಯಲ್ಲಿ ಆಗ್ಬೋದು, ಹುಕ್ಕೇರಿಲಿ ಆಗ್ಬೋದು, ರಾಮದುರ್ಗದಲ್ಲಿ ಆಗ್ತದೆ, ಬೇರೆ ಕಡೆ ಎಲ್ಲ ಕಡೆ ಆಗ್ತದೆ. ಅದೇನು ಹೊಸದೇನು ನೋಡಿದಿಲ್ಲ ಅಂತ ಚುನಾವಣೆ.
ಸರ್, ನಿನ್ನೆ ಕಾಗವಾಡ ಕ್ಷೇತ್ರಕ್ಕೆ ರಾಜು ಕಾಗೆ ಅವ್ರಿಗೆ ಸಂಬಂಧಪಟ್ಟಂಗೆ ನೀವು ಕೂಡ ಮನವೊಲಿಸಿದ್ರಿ, ಸೀನಿಯರ್ ಅದರ.
ಹೌದೌದು.
ಕಿತ್ತೂರಲ್ಲಿ ಆತರ ಆಗ್ಬೋದು?
ಇಲ್ಲ, ಕಿತ್ತೂರಲ್ಲಿ ಆಗೋಲ್ಲ, ಹೇಳಿಲ್ಲ. ಕೆಲವಂತಿ ಏನು ಮಾಡ್ಲಿಕ್ಕೆ ಆಗಲ್ಲ, ಚುನಾವಣೆ ಆಗ್ತದೆ. ಮುಂಚೆನೆ ಹೇಳಿದ್ವಿ ನಾವು, ಕೆಲವು ಕಡೆ ಅನಿವಾರ್ಯ ಚುನಾವಣೆ ಆಗ್ತದೆ. ಯಾರಿಗೆ ಹೆಚ್ಚು ಆಶೀರ್ವಾದ ಅವ್ರು ಆರಿಸಿ ಬರ್ತಾರೆ ಅಷ್ಟೇ.
ಸರ್, ಹುಕ್ಕೇರಿಯಲ್ಲಿ ಯಾವ ರೀತಿ ಪ್ರಚಾರ ಆಗ್ಬೋದು?
ಪ್ರಚಾರ ಏನಿಲ್ಲ, ಅವ್ರವ್ರು ಯಾರಿಗೆ ಡೆಲಿಗೇಟ್ ತೊಗೊಂಡಾರ, ಅವ್ರು ಯಾರಿಗೂ ಹಾಕ್ಬೇಕಂತ ಅವ್ರು ನಿರ್ಧಾರ ಮಾಡೋದು. ಆತರ ಏನು ಪ್ರಚಾರ ಮಾಡುವಂತದ್ದು ಏನು ಅಲ್ಲಿ ಅವಶ್ಯಕತೆ ಇಲ್ಲ.
ಸರ್, ರಾಮದುರ್ಗ
ಮ್ಯಾಜಿಕ್ ನಂಬರ್ ಏನು ಸರ್ ಗೆಲ್ಲಲು ಹುಕ್ಕೇರಿ?
ಏನಿಲ್ಲ, ನೋಡಿ ಪ್ರಯತ್ನ ಮಾಡ್ತೀವಿ ಅಷ್ಟೇ.
ಕ್ಷೇತ್ರಕ್ಕೆ ಅಶೋಕ್ ಪಟ್ಟಣ್ ಅವ್ರಿಗೆ ಪಾಪ ಸೋಲಿನ ಭಯ ಕಂಡು ವಾಪಸ್ ತಕೊಂಡ್ಬಿಟ್ರು.
ಇರಬೇಕಾಯ್ತು, ಇದ್ರೆ ಅವರೇ ಗೆಲ್ತಾರೆ. ಇದ್ರೆ ಏನ್ ಮಾಡ್ರು ಅವ್ರು? ನಾವು
ಇಲ್ಲ, ಅವರ ಅಂದ್ರೆ ಸರ್
ನಾವು ಏನ್ ಹೇಳ್ತಿದ್ರೆ ಮಂತ್ರಿ ಆಗೋಕೆ ನನಗೆ ಅಡ್ಡ ಬಂತು, DCC bank ಅಲ್ಲಿ ಸೋತನೆ ಅಂತ ಹೇಳಿದ್ರೆ ನಂಗೆ ಮಂತ್ರಿ ಕೊಡಲ್ಲ, ಅದಕ್ಕೋಸ್ಕರ ನಾನು ನಾಮಪತ್ರ ಹಿಂದೆ ತಗೋತಾ ಇದೀನಿ ಅಂತ.
ವಾಪಸ್ ತಗೊಂಡ್ಬಿಟ್ಟೆ ಅಂತ.
ಮಧ್ಯಾಹ್ನ ತಮ್ಮ ಭೇಟಿ ಆದ್ರೂ
ನಾವ್ ಹೇಳಿದ್ವಿ ಇರ್ಲಿ, 19 ತಾರೀಕು ಡಿಸಿಷನ್ ಮಾಡೋ ಅಂತ ಹೇಳಿದ್ವಿ ನಾವ. ಅವ್ರು ಕೂಡ ಯಾಕೋ ಅವರು
ರಿಸ್ಕ್ ಬರುತ್ತೆ.
ರಿಸ್ಕ್ ಬೇಡ ಅಂತ ತಗೊಂಡಾರ.
ಅಂದ್ರೆ ಈಗ ಅವರಿಬ್ರು ನಿಂತಿದ್ರೆ ಬಾಲಚಂದ್ರ ಜಾರಕಿಹೊಳಿ ಪ್ಯಾನಲ್ ಲಾಭ ಆಗ್ತಿತ್ತು ಅನ್ನೋ ಕಾರಣಕ್ಕೆ ಅವರೇ ಇದನ್ನ ಮಾಡ್ಕೊಂಡು ಇದು ಮಾಡಿದ್ರು.
ಇಲ್ಲ, ಈಗೋರಲ್ಲಿ ಬಂದಿದೆ ರೀ, ಈಗೋರ ಬಂದಿದೆ ಅಲ್ಲಿ. ಯಾಕಂದ್ರೆ ಎರಡು ಪಾರ್ಟಿ ಇದೆ, ಇನ್ನೊಂದು ಇಂಡಿಪೆಂಡೆಂಟ್ ಆಗಿದೆ. ರಾಮದುರ್ಗದಲ್ಲಿ ಗೊಂದಲ ಇದೆ, ನೋಡೋಣ ಕೊನೆಗಳಿಗೆ ಯಾವ ರೀತಿ ಬಗೆಹರಿಸ್ತಾರ ಮುಖಂಡ, ನೋಡೋಣ, ಕಾದ್ ನೋಡೋಣ.
ಸರ್, ಈಗ
ಹೇಳ್ರಿ.
ಹುಕ್ಕೇರಿ ಸೋಲಿನ ಸೇಡು DCC bank ಇಟ್ಕೊಂಡ್ರೆ ಈಗ ಚರ್ಚೆ ಆಗ್ತದೆ ರಾಜಕಾರಣದಲ್ಲಿ.
ಇಲ್ಲ, ಆ ಚುನಾವಣೆ ಬಹಳ ಸೀಮಿತವಾಗಿ ಒಂದ್ ತಾಲೂಕಿಗೆ ಸೀಮಿತವಾದ, ಈ ಜಿಲ್ಲಾ ಮಟ್ಟದ ಇದಕ್ಕೂ ಅದಕ್ಕೆ ಕಂಪೇರ್ ಮಾಡಕ್ ಆಗೋಲ್ಲ.
DCC bank ಅಲ್ಲಿ ಮತ್ತೆ ಜಾರಕಿಹೊಳಿ ಬ್ರದರ್ಸ್ ಕಿಂಗ್ ಮೇಕರ್ ಬೆಳಗಾವಿ ಜಿಲ್ಲೆಯಲ್ಲಿ.
ಮತ್ತೆ 9 ಕ್ಷೇತ್ರ ಅವಿರೋಧ ಆಯ್ತು. 9 ಕ್ಷೇತ್ರ ಅವಿರೋಧ ಆಗೋದಂದ್ರೆ
ಇಲ್ಲ, ಮುಂಚೆಯಿಂದ ಕೂಡ ಸಹಕಾರ ರಂಗದಲ್ಲಿ ಕೂಡ ಇದೆ ರೀ, KMF ದಲ್ಲಿ ಇದೆ, ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿದೆ. ಇದು ಕೂಡ ಮುಂಚೆ ಒಂದ್ ವರ್ಷದಿಂದ ನಾವೇ ಬಾಲಚಂದ್ರ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ನಡೀತಾ ಇತ್ತು. ಅದಕ್ಕೂ ಮುಂಚೆ ಪಾರ್ಷಿಯಲ್ ಆಗಿತ್ತು, ಈಗ ಪೂರ್ಣ ಪ್ರಮಾಣದ ಅವ್ರು ನಡೆಸ್ತಾರೆ ಅಷ್ಟೇ.
9 ಕ್ಷೇತ್ರದಲ್ಲಿ ಅವಿರೋಧ ಆಯ್ಕೆ ಆಗುತ್ತೆ, ಎದುರಾಳಿಗಳಿಗೆ ಅಭ್ಯರ್ಥಿ ಹಾಕುವಷ್ಟು ಆಗ್ಲಿಲ್ಲ ಅಂತ.
ಇಲ್ಲ, ಅದೇ ಹೇಳಿಲ್ಲ, ಅವ್ರು ಒಂದ್ ವರ್ಷದಿಂದ ಬಾಲಚಂದ್ರ ಅವ್ರು ತಯಾರಿ ಮಾಡಿದ್ರು, ಅದ್ರ ಪರಿಣಾಮನೇ ಅದು ಅವಿರೋಧ ಆಗ್ಲಿಕ್ಕೆ ಸಾಧ್ಯ ಆಗಿದೆ.
ಕೆಲವು ಕಡೆ ಸೂಚಕರೇ ಸಿಕ್ಕಿಲ್ಲ. ಅಲ್ಲ, ಕೆಲವೊಂದು ಕಡೆ ವಿರೋಧಿಗಳಿಗೆ ಸೂಚಕರು ಕೂಡ ಸಿಗ್ಲಾರ್ದಂಗೆ ನೋಡ್ಕೊಂಡಿದ್ರು ಬಾಲಚಂದ್ರ ಜಾರಕಿಹೊಳಿ ಅವರು.
ಯಾವ್ದು ಅದೇ ಒಂದ್ ವರ್ಷದಿಂದ ಮಾಡೋದ್ರಿಂದ ಅದು ಸಾಧ್ಯ ಆಯ್ತು. ಅದು ಇದ್ರು ಕೂಡ ಒಂದ್ 2-3 ಅಷ್ಟೇ ಇರ್ಬೋದಾಗಿತ್ತು, ಅನಾವಶ್ಯಕ ಚುನಾವಣೆ ಆಗ್ತಾ ಇತ್ತು. ಸೊ ಅವರು ಕೂಡ ಸಹಕಾರ ಮಾಡಿದಾರೆ ಕೆಲವರು. ಹೀಗಾಗಿ 9 ಅವಿರೋಧ ಆಗಿ ಗೊಂದಲ ತಪ್ಪಿಸಿದ್ದಾರೆ.
ಅಥಣಿಯಲ್ಲಿ ಹೇಗಿದೆ ಸರ್?
ಸರ್, Satish ಜಾರಕಿಹೊಳಿ ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದ ಕಾರಣಕ್ಕಾಗಿ ನಾನು ಚುನಾವಣೆಗೆ ಬಂದೆ ಸರ್, ಉತ್ತಮ ಮಾಡಿದ್ರು ಪ್ರತಿಕ್ರಿಯೆ ಇದ್ರ ಬಗ್ಗೆ ತಾವು.
ಇಲ್ಲ, ಹೇಳಿದಿಲ್ಲ, ಈ ಚುನಾವಣೆಯಲ್ಲಿ ಅವ್ರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಆಗುತ್ತೆ ಮುಂಚೆನೆ ಹೇಳಿದೀವಿ, ಈಗೂ ಹೇಳ್ತೀವಿ. ಈ ಚುನಾವಣೆಯಲ್ಲಿ ನಾವು ಜೊಲ್ಲೆ ಅವ್ರ ಜೊತೆ ನಿಲ್ಬೇಕಾಗಿದೆ, ನಿಲ್ತೀವಿ ಅಷ್ಟೇ.
ಸರ್, ಇವಾಗ
ಅಥಣಿಯಲ್ಲಿ ಸರ್,
ಅಥಣಿಯಲ್ಲಿ
ಹತ್ತನೇಲಿ ಚುನಾವಣೆ ಆಗ್ತಿದೆ, ಅದಕ್ಕೆ ನೋಡ್ಬೇಕು. ಅದು ಅಲ್ಲಿ ವಸ್ತುಸ್ಥಿತಿ ಅದ್ರ ಬಗ್ಗೆ ನಾವು ಹೆಚ್ಚು ಗಮನ ಕೊಟ್ಟಿಲ್ಲ, ನೋಡೋಣ ಅದು.
ಯಾಕಂದ್ರೆ ನಾವು ಕೂಡ ಸಲ್ಲಿಕೆ ದಿನ ಸೂರ್ಯ ಮತ್ತು ಚಂದ್ರನಿಗೆ ಪ್ರತಿದಿನ ಗ್ರಹಣ ಎಡೆಗಿಲ್ಲ ಅಂತ ಒಂದು ಮಾರ್ಮಿಕ ಮಾತು ಎಲ್ಲ ಮಾತನಾಡಿ.
ಇಲ್ಲ, ಅವ್ರು ಹೇಳ್ಯಾರಂತ ನಾವ್ ಎಲ್ಲಾರು ಕೇಳಕ್ ಹೋಗಲ್ಲ. ಈ ಸೌದಿಯವ್ರು ಹೇಳ್ಯಾರಂದ್ರೆ ಯಾಕೆ ಹೇಳ್ಯಾರೋ ಯಾರು ಹೇಳ್ಯಾರೋ ಗೊತ್ತಿಲ್ಲ. ನಾವು ಗೆಲ್ಲಬೇಕಾಯ್ತು, ಗೆದ್ದಿದ್ದೀವಿ, ಅಷ್ಟು ಮಾತ್ರ ಈಗ ಸಾಕು.
ಸರ್,
ಈ
ಸರ್, ಈಗ
ಇವಾಗ
ಹುಕ್ಕೇರಿ ಗೆಲುವು ಕೆಲವೊಂದಿಷ್ಟು ವಿರೋಧಿಗಳಿಗೆ ಬೂಸ್ಟರ್ ಡೋಸ್ ಆದಂಗೆ ಆಗಿತ್ತು ಸರ್. ಮತ್ತೆ ಇಲ್ಲಿ ಅವಿರೋಧವಾಗಿ ಆಯ್ಕೆ ಆಗಿತ್ತು
ಅಲ್ಲ, ಅದು ಬಹಳ ಸಣ್ಣದನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಂಭ್ರಮಾಚರಣೆ ಆಯ್ತು ಅಷ್ಟೇ. ಸಣ್ಣದು ಆದ್ರೆ ಉತ್ಸವ ಜಾಸ್ತಿ ಆಯ್ತು, ಹಂಗೆ ಆಯ್ತು ಅಷ್ಟೇ.
ಸರ್, ಚುನಾವಣೆ ರಿಸಲ್ಟ್ ಗಿಂತ ಮುಂಚೆನೆ ಲಿಂಗಾಯತರ ಅಧ್ಯಕ್ಷರಾಗ್ತಾರ.
ಈಗ RSS ಬಗ್ಗೆ
ಅವ್ರಿಗೆ ಬರ್ತೈತಿ ಇಲ್ಲ ಅಂತ ಹೇಳಲಿಕ್ಕೆ ಆದ್ರ
ಈಗ RSS ಬಗ್ಗೆ ಮಾತಾಡಿದಕ್ಕೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಬೆದರಿಕೆ ಕರೆಗಳು ಬರ್ತಂತ ಅವರೇ.
ಸರ್. ನಿನ್ನೆ
ಅದು ಸ್ವಾಭಾವಿಕ, ಅದೇನು ಹೊಸದೇನಲ್ಲ. ಇಂಥ ಸನ್ನಿವೇಶದಲ್ಲಿ ಇವೆಲ್ಲ ಬೆದರಿಕೆ ವಾಟ್ಸಪ್ ನಲ್ಲಿ ಬರೋದು ಇದೆಲ್ಲ ಸ್ವಾಭಾವಿಕ.
ಸರ್, CM ಅವರು ಡಿನ್ನರ್ ಪಾರ್ಟಿಗೆ
ನಾವೆಲ್ಲ ಇಲ್ಲೇ ಇದ್ರಲ್ಲ, ಕರೆದಿದ್ರು ನಾವು ಈ ಚುನಾವಣೆ ಇದೆ ನಾವು ಬರ್ಲಿಕ್ಕೆ ಆಗೋಲ್ಲ ಅಂತ ಹೇಳಿದ್ವಿ.
ಕರೆದಿದ್ರ ಅಥವಾ ತಾವು?
ಹೀಗಾಗಿ ಇಲ್ಲಿ ಇರೋದ್ರಿಂದ ಅಟ್ಲೀಸ್ಟ್ ಒಂದ್ ಎರಡಾರ ಅಣ್ಣಪ್ಪ ಜಾದೇವರು.
ಏನು ವಿಶೇಷ ಸರ್ ನಿನ್ನೆ?
ನಿಮ್ ನಿಲುವು ಏನು ಸರ್ ಇದ್ರಾಗ?
ಗೊತ್ತಿಲ್ಲ ರೀ, ಏನೇನೋ 2-3 ಸಾರಿ ಆ ರೀತಿ ಸಭೆ ಮಾಡಿದ್ರು ಅವರು. ಡಿನ್ನರ್ ಪಾರ್ಟಿ ಕರೆದಿದ್ರು, ಹೊಸದೇನಲ್ಲ ಅವ್ರು, ಮುಂಚೆ ಕೂಡ
ಸಂಪುಟ ಪುನರ್ರಚನೆ ಅಣ್ಣ, ಒಂದ ನಿಮಿಷ. ಸಂಪುಟ ಪುನರ್ರಚನೆ ಬಗ್ಗೆ ಏನಾದ್ರು?
ಅಲ್ಲಿ ಏನ್ ಚರ್ಚೆ ಆಗಿದ್ ನನಗೆ ಗೊತ್ತಿಲ್ಲ ರೀ. ಅವ್ರು ಏನ್ ಮಾತಾಡಿದ್ರು, ಏನ್ ಚರ್ಚೆ ಆಗಿದ್ ಗೊತ್ತಿಲ್ಲ. ಸೊ ಹೋದ್ಮೇಲೆ ಚರ್ಚೆ ಮಾಡೋಣ ಏನಿದ್ರೆ.
ಬದಲಾವಣೆ ಆಗ್ಬೋದು ಸರ್? ಸಚಿವರು ಕೆಲವೊಂದಿಷ್ಟು ಜನರನ್ನ ಬದಲಾವಣೆ ಮಾಡ್ಬೇಕನ್ನೋ.
ಇಲ್ಲ, ಅದೆಲ್ಲ ಗೊತ್ತಿಲ್ಲ. ಸಿಎಂ ಅವ್ರು ಹೇಳ್ಯಾರಲ್ಲ ಬಹಳ ಸ್ಪಷ್ಟವಾಗಿ, ಇವತ್ತು ಬಂದಿದ್ದೆ ಅವರ ಸ್ಟೇಟ್ಮೆಂಟ್. ಸೊ ಅದನ್ನ ಕಾದ್ ನೋಡೋಣ, ಹೇಳ್ರಿ.
ಸರ್, ಈಗ ಬಹಳಷ್ಟು ಮಳೆಯಿಂದ ರಸ್ತೆಗಳು ಹಾಳಾಗಿವೆ. ನಾವು ಇವತ್ತು ಭೇಟಿ ಕೊಡ್ತಾ ಇದ್ದೀವಿ ಬೇರೆ ಬೇರೆ ಭಾಗಗಳಿಂದ.
ಬ್ಯಾಟ್ ಕೊಡ್ತಾ
ವಿಶೇಷವಾಗಿ ಸರ್ಕಾರದಿಂದ ಏನಾದ್ರು ವಿಶೇಷ ಪ್ಯಾಕೇಜ್, ಯಾಕಂದ್ರೆ ಈ ಬಾರಿ ಅತಿ ಹೆಚ್ಚು ಮಳೆ ಆಗಿರುವಂತದ್ದು, ಆ ರಸ್ತೆ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾದಂತ ಅನುದಾನ ಏನಾದ್ರು ಕೇಳಿದಿರಾ?
ಅಲ್ಲ, ಈಗೇನು ತಗ್ಗು ಗುಂಡಿ ಬಿದ್ದಿದ್ರೆ ಆಲ್ರೆಡಿ ಟೆಂಡರ್ ಆಗಿದೆ. ಅವ್ರವ್ರ ದೀಪಾವಳಿ ನಂತರ ಕೆಲಸ ಪ್ರಾರಂಭ ವಾಡಿಕೆ ಅಂತ. 22 ನಂತರ ಅವ್ರ ಪ್ಲಾಂಟ್ ಎಲ್ಲ ಸ್ಟಾರ್ಟ್ ಮಾಡ್ತಾರ, ಅಲ್ಲಿಂದನ ಅವ್ರ ಕೆಲಸ ಪ್ರಾರಂಭ. ಅವ್ರ 22ರಿಂದ ಹೆಚ್ಚು ಕಮ್ಮಿ ಒಂದೂವರೆ ತಿಂಗಳಲ್ಲಿ ಡಿಸೆಂಬರ್ ಎಂಡ್ ಒಳಗೆ ಎಲ್ಲಾ ರಸ್ತೆಗಳನ್ನ ಸರಿ ಮಾಡ್ತಾರೆ.
ಅಂದ್ರೆ ವಿಶೇಷವಾದಂತ ಪ್ಯಾಕೇಜ್ ಏನಾದ್ರು ಕೇಳಿದಿರಾ ಸರ್ಕಾರಕ್ಕೆ?
ಇಲ್ಲ, ಅದಕ್ಕೆ ದುಡ್ಡು ಇದೆ, ದುಡ್ಡು ಕೊಟ್ಟಿದೀವಿ ಆಲ್ರೆಡಿ. ನಮ್ ಕಡೆ ದುಡ್ಡಿದೆ, ಇನ್ನೂ ಬೇಕಾದ್ರೆ ಕೇಳಿದ್ರೆ ಮತ್ತೆ ಕೊಡ್ತೀವಿ. ಆದ್ರೆ ಗುಂಡಿ ತುಂಬೋದು ಪ್ರಿಯಾರಿಟಿ ಫಸ್ಟ್.
ಸರ್, ಬೆಳಗಾವಿ ಅಧಿವೇಶನ ನವೆಂಬರ್ ಅಥವಾ ಡಿಸೆಂಬರ್?
ಈಗಾಗಲೇ ಹೇಳಿದ್ರೆ ಡಿಸೆಂಬರ್ 8ರಿಂದ 10 ದಿವಸ ಪ್ರಾರಂಭ ಆಗ್ತದೆ. ಸೊ ನಮ್ಮ ಸರ್ಕಾರದಿಂದ ಯಶಸ್ವಿಯಾಗಿ ಮಾಡೋಣ.